ಡಿಪ್ರೆಷನ್ನಲ್ಲಿದ್ದೀರಾ? ಕಿತ್ತಳೆ ಹಣ್ಣು ತಿಂದ್ಬಿಡಿ, ನಿಮ್ಮ ಡಿಪ್ರೆಷನ್ ಮಾಯವಾಗಿ ಬಿಡುತ್ತೆ. ಹೌದು, ಹಾರ್ವರ್ಡ್ ಆ್ಯಂಡ್ ಮೆಸಾಚ್ಯೂಸೆಟ್ಸ್ನ ಜನರಲ್ ಹಾಸ್ಪಿಟಲ್ನ ಸಂಶೋಧಕರ ಹೊಸ ಅಧ್ಯಯನವು ಈ ವಿಷಯವನ್ನು ಬಹಿರಂಗಪಡಿಸಿದೆ. ಹೌದು, ದಿನಕ್ಕೆ ಒಂದು ಕಿತ್ತಳೆ ಹಣ್ಣಿನ ಸೇವನೆ ಖಿನ್ನತೆಯ ಅಪಾಯವನ್ನು 20%ರಷ್ಟು ಕಡಿಮೆ ಮಾಡುತ್ತದೆ ಎಂದು ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ನ ವೈದ್ಯಕೀಯ ಬೋಧಕ ಮತ್ತು ಮ್ಯಾಸಚ್ಯೂಸೆಟ್ಸ್ನ ಜನರಲ್ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ರಾಜ್ ಮೆಹ್ತಾ ನೇತೃತ್ವದಲ್ಲಿ ನಡೆಸಿದ ಅಧ್ಯಯನವು ಕಿತ್ತಳೆ ಹಣ್ಣು ಕರುಳಿನಲ್ಲಿ ಕಂಡುಬರುವ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಎಂದು ಕಂಡುಹಿಡಿದಿದೆ. ಇದು ಮನಸ್ಥಿತಿ, ಸಿರಿಟೋನಿನ್ ಮತ್ತು ಡೊಪಮೈನ್ ಎಂಬ ಎರಡು ಮೆದುಳಿನ ರಾಸಾಯನಿಕಗಳ ಉತ್ಪಾದನೆಯ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಹೇಳುತ್ತಾರೆ. ಹಾಗಾದರೆ ನರಪ್ರೇಕ್ಷಕ ಮತ್ತು ಹಾರ್ಮೋನ್ಸ್ಗಳಾದ ಸಿರಿಟೋನಿನ್ ಮತ್ತು ಡೊಪಮೈನ್ ಹಾರ್ಮೋನ್ಸ್ನ ಕಾರ್ಯಗಳನ್ನು ಮೊದಲು ನೋಡೋಣ. ಸಿರಿಟೋನಿನ್ ಒಂದು ರಾಸಾಯನಿಕವಾಗಿದೆ. ಇದು ಮನಸ್ಥಿತಿ, ನಿದ್ರೆ, ಜೀರ್ಣಕ್ರಿಯೆ, ವಾಕರಿಕೆ, ಗಾಯವನ್ನು ಗುಣಪಡಿಸುವುದು, ಮೂಳೆ ಆರೋಗ್ಯ, ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ಲೈಂಗಿಕ ಬಯಕೆಯಂತಹ ದೇಹದ ಕಾರ್ಯಗಳಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಡೊಪಮೈನ್ ಮೆದುಳಿನ ಪ್ರದೇಶಗಳು ಅಥವಾ ಮೆದುಳು ಮತ್ತು ದೇಹದ ಇತರ ಅಂಗಗಳ ನಡುವೆ ರಾಸಾಯನಿಕ ಸಂದೇಶಗಳನ್ನು ವರ್ಗಾಯಿಸುತ್ತದೆ. ಸ್ಮರಣೆ, ಕಲಿಕೆ, ಪ್ರತಿಫಲ, ಪ್ರೇರಣೆ ಮತ್ತು ಚಲನೆ ಸೇರಿದಂತೆ ಹಲವಾರು ಶಾರೀರಿಕ ಕಾರ್ಯಗಳಿಗೆ ಇದು ಅವಶ್ಯಕವಾಗಿದೆ. ಕಡಿಮೆ ಡೊಪಮೈನ್ ಮತ್ತು ಸಿರಿಟೋನಿನ್ ಮಟ್ಟಗಳು ಖಿನ್ನತೆ ಮತ್ತು ಪಾರ್ಕಿನ್ಸನ್ ಕಾಯಿಲೆಗಳನ್ನು ತಂದೊಡ್ಡಬಹುದು. ಹಾಗಾಗಿ ಈ ಸಿರಿಟೋನಿನ್ ಮತ್ತು ಡೊಪಮೈನ್ ಹಾರ್ಮೋನ್ಸ್ ನಮ್ಮ ದೇಹಕ್ಕೆ ಬೇಕಾದ ಅವಶ್ಯಕ ಹಾರ್ಮೋನ್ಸ್ಗಳಾಗಿವೆ. ಇವು ದೇಹದಲ್ಲಿ ಹೆಚ್ಚುವುದರಿಂದ ನಮ್ಮ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರುತ್ತೆ. ಮುಖ್ಯವಾಗಿ ಈ ಡಿಪ್ರೆಷನ್ ಎನ್ನುವ ಮಾನಸಿಕ ರೋಗವನ್ನು ಕಡಿಮೆ ಮಾಡಲು ಕಿತ್ತಳೆ ಹಣ್ಣು ಸಹಾಯ ಮಾಡುವುದರಿಂದ ಇದನ್ನು ಹೆಚ್ಚು ಸೇವನೆ ಮಾಡಿ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವುದು ಅವಶ್ಯಕವಾಗಿದೆ. ಸಂಶೋಧಕರು ಆಹಾರ ಮತ್ತು ಆರೋಗ್ಯದ ಬಗ್ಗೆ ವಿವರವಾದ ಮಾಹಿತಿಯನ್ನು ಒದಗಿಸಿದ 10,000ಕ್ಕೂ ಹೆಚ್ಚು ಮಹಿಳೆಯರ ಡೇಟಾ ಇದನ್ನು ಪ್ರಸ್ತುತಪಡಿಸುತ್ತದೆ. ಸಿಟ್ರಸ್ ಮಾನವನ ಕರುಳಿನಲ್ಲಿ ಕಂಡುಬರುವ ಒಂದು ರೀತಿಯ ಬ್ಯಾಕ್ಟೀರಿಯಾದ ಫೆಕಾಲಿಬ್ಯಾಕ್ಟೀರಿಯಂ ಪ್ರೌಸಿಟ್ಚ್ನಿ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇದು ನರಪ್ರೇಕ್ಷಕಗಳಾದ ಸಿರಿಟೋನಿನ್ ಮತ್ತು ಡೊಪಮೈನ್ ಎರಡು ಜೈವಿಕ ಅಣುಗಳ ಉತ್ಪಾದನೆಯ ಮೇಲೆ ಪ್ರಭಾವ ಬೀರುತ್ತದೆ. ಹಾಗಾಗಿ ಈ ಪ್ರದೇಶದಲ್ಲಿ ಹೆಚ್ಚಿನ ಸಂಶೋಧನೆಗಳನ್ನು ಮಾಡಿದ್ದಾರೆ. ಇದು ನಾವು ಏನು ತಿನ್ನುತ್ತೇವೆ ಮತ್ತು ಕರುಳಿನ ಸೂಕ್ಷ್ಮಾಣುಜೀವಿಗಳ ಮೇಲೆ ಅದರ ಪರಿಣಾಮಗಳು ನಮ್ಮ ಒಟ್ಟಾರೆ ಯೋಗಕ್ಷೇಮದ ಮೇಲೆ ಆಳವಾದ ಪರಿಣಾಮವನ್ನು ಬೀರಬಹುದು ಎಂಬುದಕ್ಕೆ ಪುರಾವೆಗಳನ್ನು ಒದಗಿಸುತ್ತದೆ. ಸಿಟ್ರಸ್ ಹಣ್ಣುಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು, ಹೃದಯದ ಆರೋಗ್ಯವನ್ನು ಬೆಂಬಲಿಸುವುದು ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸುವುದು ಸೇರಿದಂತೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿವೆ. ಅವು ಜೀವಸತ್ವಗಳು, ಖನಿಜಗಳು ಮತ್ತು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿವೆ. ಸಿಟ್ರಸ್ ಹಣ್ಣುಗಳಲ್ಲಿರುವ ಹಲವಾರು ಸಂಯುಕ್ತಗಳು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ. ಕಿತ್ತಳೆ, ನಿಂಬೆಹಣ್ಣು, ದ್ರಾಕ್ಷಿ ಹಣ್ಣು ಮತ್ತು ಕ್ಲೆಮೆಂಟೈನ್ ಸೇರಿದಂತೆ ಸಿಟ್ರಸ್ ಹಣ್ಣುಗಳು ವಿಟಮಿನ್ ಸಿಯ ಅತ್ಯುತ್ತಮ ಮೂಲವಾಗಿದೆ.
ವಿಟಮಿನ್ ಸಿ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬೆಂಬಲಿಸುತ್ತದೆ. ಇದು ಆರೋಗ್ಯಕರ ಚರ್ಮ, ಮೂಳೆಗಳು ಮತ್ತು ರಕ್ತನಾಳಗಳನ್ನು ಕಾಪಾಡಿಕೊಳ್ಳುವಲ್ಲಿ ಪಾತ್ರವನ್ನು ವಹಿಸುತ್ತದೆ. ಕಿತ್ತಳೆಯು ರೋಗ ನಿರೋಧಕ ವ್ಯವಸ್ಥೆಯನ್ನು ಹೆಚ್ಚಿಸುವುದು, ಹೃದಯದ ಆರೋಗ್ಯವನ್ನು ಸುಧಾರಿಸುವುದು ಮತ್ತು ಜೀರ್ಣಕ್ರಿಯೆಯನ್ನು ಬೆಂಬಲಿಸುವುದು, ಹೀಗೆ ಹಲವು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಹಾಗಾಗಿ ಸಿಟ್ರಸ್ ಹಣ್ಣುಗಳು ಆರೋಗ್ಯಕ್ಕೆ ಸಂಜೀವಿನಿಯಾಗಿ ಕಾರ್ಯನಿರ್ವಹಿಸುತ್ತದೆ.